ಯಾನ ಜೀವಮಾನೋಡು ಏಪಲ ಕಣ ಕಟ್ಟದಿಚ್ಚಿ, ಯಾನ ಜೀವಮಾನೋಡು ಏಪಲ ಕಣ ಕಟ್ಟದಿಚ್ಚಿ. ಯಾನ ಅತ್ಯಂತ ಶ್ರೀಮಂತ ಮನೆತನಡು ಪುಟ್ಟಿನ ಅತ್ಯಂತ ಬಡತನೊಂಜಿ ಅನುಭವಿಸಿದ ಈ ಭೂಮಿನ ಮಿತ್ತು ಯಾನಾದಿಪ್ಪ ಅಂದೆ ನನ್ನ ಲೆಕ್ಕಾಚಾರ. ಕಷ್ಟ ಇಂಚಿನ ಸುಖ ಇಂಚಿನ ಅಂದ್ರೆ ಹೆಂಗ್ ಗೊತ್ತುಂಟು. ಯಾನ ದೇವರ ಏಪಲ ಪ್ರಾರ್ಥನೆ ಅನ್ಪಣಿ ಪುರ್ಸೋತಿತ್ತನ ಬರ್ತು ದೇವರ ಎಂಕು ಕೊರ್ತಿನಂಚಿನ ಕಷ್ಟ ಬೇತೆ ಏರೆಗಳ ಎನ್ನ ದುಶ್ಮನಗಳ ಕೊರಿಯರ ಬಲ್ಲಿ, ಯಾನ ವೈದ್ಯನಾಥ ಬಂಗ ಎನ್ನ ದುಶ್ಮನ ಬರಿಯರ ಬಲ್ಲಿ. ಭಾರತೀಯ ಜನತಾ ಪಾರ್ಟಿಡೆ ಒಂದು ಗ್ರಾಮ ಸಮಿತಿದ ಆ ಬೂತದ ಒಂಜಿ ಸದಸ್ಯ ಅದು, ಆಯ್ತ ಅಧ್ಯಕ್ಷ ಅದು, ಗ್ರಾಮ ಸಮಿತಿದ ಅಧ್ಯಕ್ಷ ಅದು, ಕ್ಷೇತ್ರ ಸಮಿತಿದ ಮೂಜಿ ಸತ್ಯ ಉಪಾಧ್ಯಕ್ಷ ಅದು, ಕ್ಷೇತ್ರ ಸಮಿತಿ ರಡ್ಡು ಸತ್ಯ ಪ್ರಧಾನ ಕಾರ್ಯದರ್ಶಿ ಅದು, ಜಿಲ್ಲಾ ಸಮಿತಿಯ ಕಾರ್ಯದರ್ಶಿ ಅದು, ಕ್ಷೇತ್ರ ಸಮಿತಿಯ ಅಧ್ಯಕ್ಷ ಆನೆ ಮುಟ್ಟಗ ಅವು ಹಾಸಿಗೆದ ಮಿತ್ತು ಗುಲಾಬಿ ಪೂತ ಹಾಸಿಗೆದ ಮಿತ್ತೆ ನಡತದಿನ ಅತ್ತು ಎನ್ನೊಟ್ಟಿಗೆ ಜೀವಗೂ ಜೀವ ಕೊಡ್ತು ಪುಗೆಲಿಗೆ ಪುಗೆಲು ಕೊಡ್ತು ನಂಜನ ಆ ದೇವ ದುರ್ಲಭ ಕಾರ್ಯಕರ್ತ ಬಂಧುರೊಟ್ಟಿಗೆ ಎನ್ನೊಟ್ಟಿಗೆ ನಿತ್ಯ ನಿರಂತರವಾದ ಕಷ್ಟವನ್ನು ಅನುಭವಿಸಿದ ನೂರಾರು ಜನಗಳ ಮೂಲುಳ್ಳೇರು. ಯಾನ ಪಂಚ ಆ ಪುಣ್ಯಾತ್ಮನಕ್ಲೆ ಪಾಪ ಅಕ್ಲು ಅಕ್ಲೆಗೆ ಎಂಚಿನಲ್ಲ ಕೊಡ್ಚಿ ಆನ ಸಂತೋಷನ್ನೇ ಎಂಕ್ಲೆ ಒಟ್ಟಿಗೆ ಇಪ್ಪಡು ಯಾರು ಎಡ್ಡೆ ಅವಡೊಂದು ಯಾನು ಎಡ್ಡೆ ಆನಂದ ಆಯ್ತಾ ಕ್ರೆಡಿಟ್ ಪೂರ ಅಕ್ಲೆಗಿಂದ ಯಾನು ಎನ್ನುವೆ ಯಾನು ಎಂಜಿನಾಲ ಆನಂದನ ಕ್ರೆಡಿಟ್ ಪೂರ ಮತದಾರ ಬಂಧುಲೆಗೆ ಯಾರು ಪೂರ ದೇವದುರ್ಲಭ ಕಾರ್ಯಕರ್ತ ಬಂಧುಲೆಗಿಂದ ಎನ್ನುವೆ. ಒಂಜಿ ವೇಳೆ ಅಂಚ ಎನ್ನಿದು ಜಿನ್ನಾನ ಅಂಚ ಮಂತದ ಜಿನ್ನಾನ ಎನ್ನ ಈತ ಪ್ರೀತಿ ಮಾಡ್ತಾರೆ ಸಾಧ್ಯನೇ ಜಿ ರಾಜರ ಮಟ್ರೆ. ಇನಿ ಜಾತಿ ಮತ ಭೇದ ಬುಡ್ದು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಮಾತ್ರ ಇಲ್ಲ. ಯಾನಿತ್ತ ಇದೇ ಕಾರ್ಯಕ್ರಮ ಸ್ಟಾರ್ಟ್ ಆಪ್ ಹಿಡಿದ ಚರ್ಚೆದ ಗುರುಕುಲಕ್ಕೆ ಕಡೆ ಪೋಯ್ ಎನ್ನ ತಪ್ಪನ್ನು ಭಾರಿ ಯಾನ್ ನಾಮಿನೇಷನ್ ಪಾಡ್ನಾಗ ಯಾನ್ ಕ್ಯಾಂಡಿಡೇಟ್ ಸೆಲೆಕ್ಷನ್ ಕೆಲವು ದಿನ ಇದೇ ಮುಖತವಾದ ಭೇಟಿಯಾರ ಆತಜಿ ಐಕ ಆರು ಪನ್ಪೇರು ಭಾರಿ ಶೋಕರು. ನೀವು ಬರುವಂತ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಬರುವಂತ ನಮ್ಮ ನಮ್ಮ ಭಕ್ತರು ಅವರು ಯಾವಾಗಲೂ ನಿಮ್ಮ ಮಾತನ್ನೇ ಹೇಳ್ತಾ ಇದ್ದಾರೆ. ನೀವು ಇದೇ ರೀತಿ ಕೆಲಸವನ್ನು ಮಾಡಿ, ದೇವರು ನಿಮ್ಮೊಟ್ಟಿಗಿದ್ದೆ, ನಮ್ಮದು ಆಶೀರ್ವಾದ ಇದೆ. ಎಂಕಪ್ಪ ತೋಜುಂಡು ಕೆಲವೊಂದು ಎಂಕ ಕಷ್ಟ ಎಂಕ ಕಷ್ಟ ಎಂಕ ಕಷ್ಟದತ್ತು ಯಾನ ನಂಕ ಮಂತರ ಆ ಅವಕಾಶ ಕೊಡ್ತ ನಂಜಿನ ದೇವರಿಗ್ಲ ದೇವದುರ್ಲಭ ಕಾರ್ಯಕರ್ತರಿಗ್ಲ ಅಕ್ಲೇ ಕಷ್ಟ ಅನುಭವಿಸದಿಪ್ಪಡು ಒಂದು ಲೆಕ್ಕಾಚಾರ. ಒಂಜಿ ಪಂಚಾಯತ್ದ ಮೆಂಬರ್ ಆಯ್ಬಕ್ಕ ಆ ರೀತಿಯಲ್ಲಿ ಕೆಲಸ ಮನ್ಪವರನ್ನು ಎನ್ನ ಗುರುಕುಲ ಏನಾರು ತಿಳಿಪದು ಯಾನ್ ಅರೊಟ್ಟಿಗೆ ಇಂದು ಆಯ್ತು ಫಸ್ಟ್ ಸತ್ಯ ಪಂಚಾಯತ್ ಮೆಂಬರ್ ಆರಪ್ಪ ಪನ್ಪೇರು 15 14 ಪಂಚಾಯತ್ ಮೆಂಬರ್ನವರು ಬಿಜೆಪಿ ಬೆಂಬಲಿತ ಪೇರು ಆರು ಪನ್ಪೇರು ಈರು ಉಪಾಧ್ಯಕ್ಷರು ಅವರನ್ನು ಯಾನು ಪನ್ಪೆ ಯಾನು ಕಾಲೇಜಿಗೆ ಪೋನಾಗನೆ ಕಾಲಿಗೆ ಚಪ್ಪಲ್ ಇಜ್ಜಂದೆ ಆ ಚೀಲ ಬಾಡೊಂದು ಇಲ್ಲಿಲ್ಲ ಪೋಂದಿತ್ತಿನಂಚಿನ ಹಿರಿಯರಾಯನ ಹಿರನೇ ಎದುರು ಯಾನ ಪಂಚಾಯತ್ ಉಪಾಧ್ಯಕ್ಷ ಆನಂದಾನ ಒಂಜಿ ವೇಳೆ ಅವು ಸರಿ ಅನ್ನೋ ಕೆನ್ನಗ ಆರು ವಾ ವಾ ನಮೂನೆಲ್ಲ ಒಪ್ಪಿ ಅಂದ ಇತ್ತಿನಾಗ ರಾಜಾರಾಮ್ ಭಟ್ರಂಜಿನ ಹಿರಿಯರೇ ಎನ್ನ ಸಮ್ಮಲೆ ನಂಜಿನಗಲೇ ಬತ್ತದ ಅರಣ್ಯ ಸಮಾಧಾನ ಅಂತ ಉಪಾಧ್ಯಕ್ಷ ಸ್ಥಾನ ದೆತೊನ್ವೇರು. ಆರು ಉಪಾಧ್ಯಕ್ಷರಾಗಬೇಕು ಒಂಜಿ ಪಂಚಾಯತ್ ಮೆಂಬರ್ ವಾ ರೀತಿ ರಿಪೋರ್ಟ್ ಪಂಡ ಭ್ರಷ್ಟಾಚಾರ ರಹಿತವಾದ ಪಾಪದಕ್ಲೆಲ್ಲ ಮಲ್ಲಕ್ಲೆಲ್ಲ ಸರಿಯಾದ ತೂದು ಅಕ್ಲೆನ ಕಷ್ಟ ಕಾರ್ಪಣ್ಯದ ಸ್ಪಂದನೆ ಕೊರಂದಾನ ಮಾತ್ರ ನಿಜವಾದ ಒಂಜಿ ರಾಜಕಾರಣಿ ನಾಯರ ಸಾಧ್ಯ ಉಣ್ಣದು ಆರು ತೆರಿಪದು ಕೊಡ್ತೇವೆ. ಏಪ ತುಂಡಲ ಏಪ ಓಟು ಕುಂತನ್ನಲ್ಲ ಅರ್ಣ ಕಾರ್ಗ ಅಡ್ಡ ಬೋಡುದು ಆರು ಕೊರಿನಂಚಿನ ಆ ಮಾರ್ಗದರ್ಶನ ಇನಿಲ ಇತ್ತು ನೀಡಿದವರ ನಮ್ಮ ಈ ರೀತಿ ಈತ್ ಮಲ್ಲ ನೆಕ್ ಮುಟ್ಟಿಯ ಕಾರಣ ಹೊರತು ಸಂತೋಷ್ ಕುಮಾರ್ ರೈನ ತಾಕತ್ತಿರತ್ತು. ಇನಿ ಎಂಚಿನಾನಲ ಒಂಜಿ ವೇಳೆ ಎಂಕ ಜಿಲ್ಲೆ ಇಜ್ಜಿಂದ ಬೇಗತ ಈತ ಪುದರೆ ಇತ್ತಂದಾನ ಅವು ಸಂತೋಷ್ ಕುಮಾರ್ ಈಗತ್ತು ಪುದರೆ. ಅವು ಭಾರತೀಯ ಜನತಾ ಪಾರ್ಟಿದ ಆ ತಾವರ ಚಿಹ್ನೆದ ಅವರ ಸಂತೋಷ್ ಕುಮಾರ್ ರೈ ಪನ್ಪುನಂಜ ಪುದರೆ ಹೊರತು ಆಯ್ತು ಸಂತೋಷ್ನ ಇಂಡಿವಿಜುವಲ್ ಕೆಪಾಸಿಟಿ ಸಂತೋಷ್ ನಟ್ಟಿಗೆ ಎಂದು ಅವು ಸಾಧ್ಯನೇ ಇಜ್ಜಿ. ಒಂದು ವೇಳೆ ಸಂತೋಷ ಅಂಚನೆ ಇತ್ತದಂದ್ರೆ ಅವು ಮಾಮೂಲಿ ಸಂತೋಷ ಆಯ್ತು. ಇನಿ ಮಾತ್ರ ಭಾರತೀಯ ಜನತಾ ಪಾರ್ಟಿದ ಸಿದ್ಧಾಂತದ ಆಧಾರ ಬುಳೆ ನೀಡಿದವರ ಇನಿ ಈತ್ ಜನಕರು ಈತ್ ಲಕ್ಷ ಕಟ್ಟಲೆ ಜನಕರು ನಮ್ಮನ್ನು ಪ್ರೀತಿ ಮಾಡ್ತಾರೆ. ಇನಿಕೆ 10-15 ದಿನದಂಚ ನಿರಂತರವಾದ ಪುಣ್ಯಕಾಂಡ ರಾತ್ರಿ ಮುಟ್ಟಲ ಆ ಇಲ್ಲ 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 ಪೋನಗ ಆ ಅಪ್ಪನಕ್ಲೆನ ಕಾಡಿಗೆ ಅಡ್ಡ ಬೋರ್ನಾಗ ಪ್ರತಿ ಒಂಜಿ ಅಪ್ಪನಗಳು ಪಂಪೆರೆಂಚಿನ ಬಂದ ಆ ಹಿರಿಯರು ಬಾಳೆ ನಾನಾತಿ ಎಡ್ಡೆ ಪಾಪದಕ್ಲೆನ ಬೇಲೆ ಮನ್ಪು ಮಗ ನಿನ್ನ ದೇವರ ಅನ್ಪೇರು ಈ ಗೆಲ್ಪೋ ಮಗ ಈ ಗೆಲ್ಪೋ ಮಗ ಅಂದೆ. ನಿಜವಾದ ಅಕ್ಲೆನ ಬಾಯಿಡ ಬರ್ಪುಣಂಜಿನ ಆ ಪಾತರ ಆ ಸ್ಫಟಿಕದಂಚಿನ ಪಾತರ ನಂಗೆ ನಮ್ಮ ಮನಸ್ಸು ದಾಪುಣ ಎಂಜಿನ ಬಂದ ನಾನಲ್ಲ ನಮ್ಮ ಆ ನಿಷ್ಠೆ ಆ ಪಾಪದಕ್ಲೆಲ್ಲ ವಾ ರೀತಿ ಅಕ್ಲೆನ ಬೇಲೆ ಮನ್ಪೊಡು ಪಾಪ ವಾ ರೀತಿಯಲ್ಲಿ ಬೇಲೆ ಮನ್ಪೊಡೊಂದು ನಂಗೆ ಅಂದಾಜು ಅಬ್ಜಿ ದಾದ ಪಂಡ ಒಂಜಿ ಪೊಣ್ಣು ಪೊಂಜು ಅಪ್ಪೆ ಅಕ್ಲೆ ಜೋಕುಲು ಇಜ್ಜಂದ್ರೆ ಒಂಜಿ ಪೊಣ್ಣು ಪೊಂಜೋಗು ಒಂಜಿ ರೇಷನ್ ಕಾರ್ಡ್ ಮಾಡ್ತಾರೆ 33 ಸತಿ ಇದೇ ಪೋಂದ ಒಂಜಿ ನಮ್ಮ ನಮ್ಮಂಚನ ಕಲೆ ಇತ್ತು ನನ್ನ ಇಂಜಿನ ಕಾರ್ಯಕರ್ತ ಇರ್ತಂದ ನೇರವಾದ ಒಂಜಿ ಸತ್ಯ ಪೋದು ದಸ್ಕತ್ ಜನ ತಮ್ಮ ಕೊರಂದ ಆ ರೇಷನ್ ಕಾರ್ಡ್ ಯಾರು ಸಾಧ್ಯ ಉಂಟು. ಒಂಜಿ ಅಪ್ಪ ಬಂದು 33 ಸತ್ಯ ಪೋಯ ಮಗಂಕೆ ಆಂಡಲ ರೇಷನ್ ಕಾರ್ಡ್ ತಿಗದಿಸಿ ಇಂಕಪ್ಪ ಮನಸ್ಸು ಮುಂದೆ ಮುಲ್ತದ್ದು ಗೇಲ್ ಪೈಪ್ ಲೈನ್ ಹೋಗ್ಕೊಂಡು ನಮ್ಮ ಅಣ್ಣರೇ ಆ ಗೇಲ್ ಪೈಪ್ ಲೈನ್ ಕೆಲವು ವರ್ಷದಿಂದ ನಿರಂತರವಾದ ಹೋರಾಟ ಮಂತ್ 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 ಅಂತಿಮವಾಯಿನ ಸ್ಟೇಜಿಗೆ ಅನಗ ಯಾನಕ್ಲಿಡ ಪಂಪೆ ಕೇಂದ್ರ ಸರ್ಕಾರದ ಕಾನೂನಿಪ್ಪು ನಿಕ್ಲಿನ ಹೋರಾಟದಿಪ್ಪು ಜನಬಲದ ಎದುರು ಊಲ ನಡಪಂದು ಅಂತಿಮವಾದ ಗ್ಯಾಸ್ ಪೈಪ್ ಲೈನ್ ಪಾಡುಂದ ಆ ಏರೇರ್ನ ಪಾಪದಕ್ಲೆನ ಜಾಗೆ ಪೋಪುಂಡ ಆ ಜಾಗೆದಕ್ಲೆನ ಕಾಸ್ ಸರಿಯಾದ ವ್ಯವಸ್ಥಿತ ರೀತಿಲಿ ಏತು ರೇಟುಂಡು ಆತ ರೇಟ್ ತಿಕೊಡು ಅಕ್ಲೆನ ಎಂಚಿನ ಮಾತ ಕಂಗು ಪೋಪುಂಡು ಬಾರೆ ಪೋಪುಂಡು ತಾರೆ ಪೋಪುಂಡು ಐಕ್ ಸರಿಯಾದ ರೇಟ್ ತಿಕೊಡು ಐತ ಒಟ್ಟಿಗೆ ಏರ್ಲ ಮಧ್ಯವರ್ತಿಲು ಬ್ರೋಕರ್ ಇಜ್ಜಂದೆ ನೇರವಾದ ಅಕ್ಲೆನ ಇಲ್ಲಡೆ ಪೋದು ಚೆಕ್ ಕೊರಪಂದ ನಮ್ಮ ಐತ ಹೋರಾಟನು ಬುಡುಪೆ ಅಂದು ಬಂದೆ. ಇತ್ತೆ ಮೂರು ಕುಳಿದು ನೆಟ್ಟು ಸಾಧಾರಣ 100-200 ಜನಕ್ಕೂ ಐತ ಕೆಲಸ ಆಯ್ನ 75% ಆತನಾಗೆ ಪ್ರತಿ ವರಿಯಾಗೆ ಚೆಕ್ ಅಕ್ಲೆ ಇಲ್ಲದೆ ಹೋದು ಕೊಡ್ತೇವೆ. ಅವು ದೇವೆ ನಿಕ್ಲೆನ ಮಾತ ಆ ಹೋರಾಟದ ಫಲಟು ತೆಗೆದಿನಿ. ಒಂಜಿ ವೇಳೆ ಒಂಜಿ ಪಾಪದಪ್ಪೆಗೆ ಒಂಜಿ ರೇಷನ್ ಕಾರ್ಡ್ ತಿಕ್ಕೊಡು ನಾನು 33 ಸತ್ಯ ಆರ ತಾಲೂಕು ಪಂಚಾಯತ್ ಬೇತೆ ಬೇತೆ ನಾಡ ಕಚೇರಿ ಡಿ ಟಿ ಕಚೇರಿಗೆ ಹೋದು ತಿಕ್ಕೊಡು ನಾನು ಇಂದು ಎಂಚಿನ ಅಂದ ಲೆಕ್ಕಾಚಾರ. ಕೋಡಮೂರು ಇಂಜನೆ ಪಂಪೇರಂಡ ಅಭಿವೃದ್ಧಿಯ ಹರಿಕಾರಣ ಎದುರು ಭಾರಿ ಮಲ್ಲ ಅಭಿವೃದ್ಧಿ ಆತನ ಸಂತೋಷನ್ನ ಈರೆಗೆ ಓಟು ಗುಂತೆರದಲ್ಲ ಪೋಡಿಗೆ ಪೂಜ ಇರ್ನ ಬಂಗದ ಕಾಸನೆ ಈರ ಖರ್ಚು ಮಂತದ ಓಟು ಗುಂಟು ನೀಡಿದೆ ಸಮಾಜ ಸೇವೆ ಮಂತೊಂದು ಈರೆಗೆ ಎಟ್ಟೆ ಪುದರ್ದೆಪ್ಪರ ಬಲ್ಯ ಸಂತೋಷನ್ನ ಸಾವಿರಾರು ಕೋಟಿದ ಧನಿಕರ ಎದುರು ಈರೆಗೆ ಓಟು ಗುಂತೆರದಲ್ಲ ಪೋಡಿಗೆ ಪೂಜ ಅಕಲೆ ಒಟ್ಟಿಗೆ ಈರೆ ಗೆಲ್ಪೆರ ಸಾಧ್ಯತೆ ಉಂಡ. ಅಲ್ಪ ಬಹುಸಂಖ್ಯಾತರು ಕಡಿಮೆ ಇತ್ತನಂಚಿನ ಮೂಲು ಅಲ್ಪಸಂಖ್ಯಾತರು 10-15 ಸಾವಿರ ಜಾಸ್ತಿ ಓಟು ಇತ್ತು ನನ್ನ ಇರ ಮನಸ್ಸೆಂಚಿನ ಬಂದ್ಕೊಂಡು ಬಂದ್ರೆ ஒரு ಬಾರಿ ನೆಟ್ಟಿ ಹೆಂಗೆ ಬಾರಿ ಎನ್ನ ಪರವಾದ ಉಂತನಾರಿ ಎನ್ನಡ ಕೊಡೋದು ಕೇಳಿರಿ ಯಾನಪ್ಪ ಅರೆದ ಪಂಪೆ ಅಭಿವೃದ್ಧಿದ ಹರಿಕಾರ ಅಭಿವೃದ್ಧಿದ ಹರಿಕಾರ ಪನ್ಪುನಾಡ ಯಾನ ಎನ್ನ ವಿರೋಧಿ ನಕ್ಲೆಲ್ಲ ವಿರೋಧಿ ಸೌಜಿ ಯಾನ ಇತ್ತೆಲ್ಲ ಬಾಲೆಲ್ಲ ಬಹು ಜನರು ಲೆಪ್ಪುನಿ ಆರಂಭ ಲೆಪ್ಪುನಿ ಯಾನ ಒಂಜಿ ಜಾತಿ ಮತ ಭೇದ ಮನ್ನಡ ಅತ್ಯಂತ ಪಾಪ ಕೂಲಿ ಬೇಲೆ ಪನ್ಪುಣ ಅಡಿಪುಣಕಲೆ ಕೊಬ್ಬರ ತುಂಬುಣಕಲೆಲ್ಲ ಒಂಜಿ ಐಆರ್ ಆಫೀಸರ್ನ ಒಂಜೇ ರೀತಿಯಲ್ಲಿ ತೂಪುಣೆ. ಒಂಜಿ ಮದಿಮೆದಾಡೆ ಒಂಜಿ ಸಾವುದಾಡೆ ಒಂಜಿ ಎಡ್ಡ ಬೇಲೆಗೆ ಒಂಜಿ ಒಳ್ಳೆ ಪೋಣಗ ಎದುರು ದಿಕ್ಕಿನ ಕಲೆ ಏರು ಮಾತಲ್ಲ ಅಕ್ಲೆಗೆ ಮಾತ ಕೈ ಮುಗ್ಗಿದಿಲ್ಲ ಕೈ ಕೊಡ್ತಿಲ್ಲ ಕೇವಲ ಮಲ್ಲಕ್ಲೆ ಪಿರವರ ಪೋಪುಣಂಚಿನ ಒಂದಜ್ಜಿ ಎದುರು ದಿಕ್ಕಿನ ನಾನು ಮಾತೆರೆ ಕೈ ಕೊರ್ಪುನಿ. ಪಾಪದ ಕಲೆ ಸರ್ವಸ್ವ ಬಂತ ನೆನೆತು ಇತ್ತನ ಅವರ ಇಂಥ ಪಾಪದಕ್ಲೆನ ಆಶೀರ್ವಾದ ಇತ್ತಂದ್ರೆ ಯಾರಪ್ಪ ಹಾಕಿದ ಮನ್ಪೇನ್ ನಿಖಲ ಅಭಿವೃದ್ಧಿದ ಹರಿಕಾರ ಅಭಿವೃದ್ಧಿದ ಹರಿಕಾರ ಅಂದ ಅರೆ ಮಂತದೆ. ಆ ಸಂಘ ಉಲ್ಲಾಲ ಸಂಘದಲ್ಲಿ ಸ್ಟಾರ್ಟ್ ಆಂಡ ಮೂರು ಬಾಕ್ರವೆಲ್ದ ಕಡೆ ಮುಟ್ಟ ಸಜಿಪೋ ನಡುವ ಸ್ಟಾರ್ಟ್ ಆಂಡ ತಲಪಾಡಿದ ಕಡೆ ಮುಟ್ಟ ಪಾವೂರ್ದ ದಕ್ಕದಲ್ತ ಸ್ಟಾರ್ಟ್ ಆಂಡ ನಮ್ಮ ಮಂಜುನಾಡಿದ ಇಡಮುಟ್ಟ ಫ್ಲೆಕ್ಸ್ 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 ಅಧಿಕಾರದ ಅಭಿವೃದ್ಧಿಯ ಹರಿಕಾರ ನುಡಿದಂತೆ ನಡೆದಂತ ಕ್ಯಾಬಿನೆಟ್ ದರ್ಜೆ ಮಿನಿಸ್ಟರ್ ಈ ಅಂಚತ್ತ ಅಂದ ಕೇಂಡಾನೆ ಅಂದಪ್ಪ ಬಲ ನಿಜವಾದ ಅಂಚ ಬಂದುದೇರ ಆರಂದು ಯಾನಾರ ಬಂತ ಭಾರಿ ಸಮಾಧಾನ ಕೇಳ ಅಂಚೆ ಅಂತ ಇಂಚಿನ ಮಂದಿ ಅವಳು ಡಾಮರ್ ಆತನು ಮೂಲು ಕಾಂಕ್ರೀಟ್ ಆತನು ಅವಳು ಕಾಂಕ್ರೀಟ್ ಆತನು ಮೂಲು ಸಂಘ ಆತನು ಬಂದೇರು ಒಂಜಿ ಸಂಘ ತೋಜಲೆ ಪಂಡಾನೆ ಕಾಂಕ್ರೀಟ್ ಆತನೇ ಅಂದು ಡಾಮರ್ ಆತನೇ ಅಂದು ಏಪಾಯಿನಿ ಸೆಂಟ್ರಲ್ ಗವರ್ಮೆಂಟ್ the fund ಬರಂದಿತ್ತು ಅವು ನೇರವಾದ ರಾಜ್ಯ ಸರ್ಕಾರದ ಬರ್ಪುಂಡು. ರಾಜ್ಯ ಸರ್ಕಾರ ಇತ್ತಿನ ಪಂಡೆ ಆಯಾಯ ಕ್ಷೇತ್ರದ MLAಗೆ ಬರ್ಪುಂಡು. ಆಯಾಯ ಕ್ಷೇತ್ರದ MLA ಬಂದಾಗ ಜಿಲ್ಲಾ ಪಂಚಾಯತ್ ಸದಸ್ಯರೇ ಕೇವಲ ರಬ್ಬರ್ ಸ್ಟ್ಯಾಂಪ್ ಆದ ಆಯ್ತ ಮೆಂಬರ್ ಆದಿಪ್ಪು ಒಕ್ಕ ಮಾತ ಶಾಸಕರೇ ಸೆಂಟ್ರಲ್ ಗವರ್ಮೆಂಟ್ ಬೈದಿನ ಪಂಡ್ಲಿದ ಪೂರ ಡಾಮರಾತನ ನಮ್ಮ ಗ್ರಾಮ ನಮ್ಮ ರಸ್ತೆ CPR CPS ಓ ಉಂಡು ಪೂರ ಆತನು. ಆಗ ಕರ್ನಾಟಕ ರಾಜ್ಯ ಸರ್ಕಾರ ತಿಕುನಂಜನ ಅನುದಾನನ ಪೂರ ಆಗಲ ಅಂಚನೆ ಪೆಂಡಿಂಗ್ ಇದ್ದಿದ್ದು. ಸರ್ಕಾರ ಏಪ ಚುನಾವಣೆ ಘೋಷಣೆ ಮನ್ಪುನ ಮೂಜಿ ತಿಂಗಳು ತುಂಬ ಶುರು ಮಂತದೆ. ಅವಳು ಅವಳು ಶಿಲಾನ್ಯಾಸ ಎನ್ನ ಇಲ್ಲದ ಸುತ್ತಲ 35 ತಿಂಗಳು ಶಿಲಾನ್ಯಾಸ ಆತನು. ಜಿಲ್ಲಾ ಪಂಚಾಯತ್ ಕಂಟೆಸ್ಟ್ ಮನ್ಪುನಾಗ ರಾಜಾರಾಮ್ ಭಟ್ಟದ ಪಂಪ ಆ ಕಣಿಕಲ ಶಿಲಾನ್ಯಾಸ ಮಂತೇರೆ, ಈ ಸಂಘಗಳ ಶಿಲಾನ್ಯಾಸ ಮಂತೇರೆ, ಆ ಮಾರ್ಗಗಳ ಶಿಲಾನ್ಯಾಸ ಸುತ್ತಲ ಶಿಲಾನ್ಯಾಸ ಅಂತಿತ್ತಾರಪ್ಪ ಜಿಲ್ಲಾ ಪಂಚಾಯತ್ ಮೆಂಬರ್ ನಟಿ ಶಾಸಕರು. ಈಗ ಅಪ್ಪ ಬಂದರೆ ಈ ಇರ್ದಾರ ಪೋಡಿ ಚಾವು ಕಾಟಾಚಾರ ಹೆಂಗ್ ತಾನೇ ಗೊತ್ತು ಮಕ್ಕಳ ಕಾಟಾಚಾರ ಅಂಚನೆ ಈ ಸತಿ ಅಂಚನೆ ಮಂತದೆ. ಈ ಸತಿ ಎಂಚ ಮಂತೇರು ಬಂದ ಆ ಬೇಲೆನ ಅರ್ಧ ಅರ್ಧ ಮಂತದೆ, ಒಂತ ಬೇಲೆ ಉಂಟದೆ. ಅವಳಿತ್ತನ ಪೂರಾ ಜನಗಳ ಬಂತದೆ ಚುನಾವಣಾ ನೀತಿ ಸಂಹಿತೆ ಜಾರಿ ಆಗ್ತದೆ, ಕಂಪ್ಲೀಟ್ ಮಾಡ್ತಾರೆ ಆಪುಜಿ ಒಂಜಿ ವೇಳೆ ನಿಖಿಲ ಈ ಸತ್ಯದ ಓಟು ಕೊರಿಯಾಗ ನೆಕ್ಸ್ಟ್ ಪೂರ ಕಂಪ್ಲೀಟ್ ಮಾಡ್ಕೋ ದಾದ ಕಂಪ್ಲೀಟ್ ಮಂತ್ರ ಮಾತ್ರ ಓಟು ತಿಕ್ಕೊನೇನು. ಪಾಪ ಮೂರ್ಖತನದ ಪರಮಾವಧಿ ಹತ್ತಿತ್ತೆ ಮಾತೆಲ್ಲ ತಿಳಿದೇರೆ ಮಾತೆಲ್ಲ ಎಜುಕೇಶನ್ ಉಂಡು ಯಾಮನ್ನ ನಿಖಿಲ್ ನರ್ಗೊಚ್ಚಿ ಬೊಕ್ಕರಿ ಬತ್ತು ನಾನು ಕಂಪ್ಲೀಟ್ ಮಾಡ್ಕೋರು. ಈ ರೀತಿಯ ಅಭಿವೃದ್ಧಿಯಿಂದ ಬಂದ ಈ ಒಪ್ಪೋರ ಕೇಂದ್ರ ಇಂದು ಅಭಿವೃದ್ಧಿ ಅತ್ತು ಅಭಿವೃದ್ಧಿ ಬಂದದಾದ ನಮ್ಮ ನಮ್ಮ ಕ್ಷೇತ್ರ ಮಂಗಳೂರು ವಿಧಾನಸಭಾ ಕ್ಷೇತ್ರ 75% ರೂರಲ್ ಗ್ರಾಮಾಂತರ ಪ್ರದೇಶ, ಮಧ್ಯಮ ವರ್ಗದ ಬಡ ಆ ಬಡ ಬಡತನದ ಲೆವೆಲ್ ಇಪ್ಪು ಜನಗಳೇ ಪ್ರತಿಯೊಂದು ಅಪ್ಪ ಅಮ್ಮಗಳ ತನ್ನ ಮಗೆ IT degree ಆದಿಪೋಡು, ಪಾಲಿಟೆಕ್ನಿಕ್ ಆದಿಪೋಡು, ಇಜ್ಜಿಂದ ಒಂದು ಪದವಿ ಕಾಲೇಜಿನ ಡಿಗ್ರಿ ಆರ್ಡರ್ ಆದಿಪೋಡು ಇಂಚಿನ ಮಾತ್ರ ಕನಸು ಕಾಣಬೇಕು. ಆಗ ಪ್ರೈವೇಟ್ ಕಾಲೇಜ್ ಏತಲ ಉಂಡು ಏತಲ ಉಂಡು ಒಂದು ಪ್ರೈವೇಟ್ ಕಾಲೇಜಿಗೆ ಜಾಯಿನ್ ಆವಡ 50,000 ಲಕ್ಷ ಐದು ಮಲ್ಲ ಈತೆಲ್ಲ LKG ಸೇರ ಲಕ್ಷ ಗಟ್ಟಲೆ ಡೊನೇಷನ್ ಕೊರೋದು. ಆನ ಸರ್ಕಾರಿ ITIಗೆ 2,000 ಕಟ್ಟುಂದಾನ ಖಾಸಗಿ ITIಗೆ 1 ಲಕ್ಷ 2 ಲಕ್ಷ ಕಟ್ಟೋದು ಹಾಕೊಂಡು. ಪಾಪ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಒಂದೇ ಒಂಜಿ ಸರ್ಕಾರಿ ITI ಇನಿ ಮುಟ್ಟ ಮಂಪೆರ ತೀರ್ದಚಿ 4 ಸತಿ ಇತ್ತರ ಶಾಸಕರನ್ನ ಅಮ್ಮೇರೆ ಶಾಸಕರಾದ ಮೇರೆ ಮೂಜಿ ಸತಿ ಶಾಸಕರಾದಿತ್ತು 7 ಸತಿ ಒಂದು MLA ಆದಿತ್ತದೆ. ನಮ್ಮ ಕ್ಷೇತ್ರದ ಇನಿ ಮುಟ್ಟ ಒಂಜಿ ಸರ್ಕಾರಿ ITI ಮಂತರ ತೀರ್ದಚಿ.
ಅರೆ ಮಂತರ ಮನಸಾದ ಜನ ಹಿರಿಯರು ಪನ್ಪೇರು ಮಲ್ಲೆಜಿ ಐಟಿಯನ್ನು ಬರಿಡಿದಿಲ್ಲ. ಒಂದೇ ಒಂಜಿ ಸರ್ಕಾರಿ ಪಾಲಿಟೆಕ್ನಿಕ್ ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಮಂತಾರೆ ತೀರ್ತಿಚಿ. ಪ್ರತಿಯೊಂದು ಅಪ್ಪ ಅಮ್ಮಗಳ ತನ್ನ ಮಗೆ ಡಿಪ್ಲೊಮಾ ಇಂಜಿನಿಯರ್ ಅವರು ಒಂಜಿ 5,000 6,000 10,000 ಫೀಸ್ ಕಟ್ಟಿದ ಡಿಪ್ಲೊಮಾ ಇಂಜಿನಿಯರ್ ಆಗ ಸಾಧ್ಯ ಉಂಟು. ಓ ಮೂಲಿತ್ತನ ಜನ ಖಾಸಗಿ ಕಾಲೇಜಿನ ಡಿಪ್ಲೊಮಾ ಇಂಜಿನಿಯರ್ ಅವನ 50,000 75,000 ಕಟ್ಟರು. ಆ ಬಡತನ ರೇಖೆ ಪುಣಂಜನ ಕೂಲಿ ಕೆಲಸ ಮನ್ಪುಣಂಜನ ದಿನಕ್ಕೆ 300 400 ರೂಪಾಯಿ ಬೆನ್ಪುಣಂಜನ ವಾರೀತಿರಿ ಮನ್ಪೊಲಿ. ಒಂಜಿ ಸರ್ಕಾರಿ ಕಾಲೇಜ್ ಅಲ್ಲ ಸರಿಯಾದ ವ್ಯವಸ್ಥೆ ಇಪ್ಪಾಡನ್ನು ಬಂದது. ಪದ್ಮನಾಭ ಕೊಟ್ಟಾರಲ್ಲಿ ಮೂಲ ಇಪ್ಪುನಾಗ ಒತ್ತಡ ಪಾಡಿಯ ಹೋರಾಟ ಮಂತ ಪಾಪ ಸರ್ಕಾರದ ಅವಧಿ ಮುಗಿಬಕ್ಕ ಮೇರ್ನ ಅಂದು ಬತ್ತಿಯಕ್ಕ ಕರಿನ ಸತ್ಯ ಮೂಲ ಸರ್ಕಾರಿ ಕಾಲೇಜು ಬಂದಾಗ ಅತ್ಯಂತ ಖುಷಿನ ಅನುಭವಿಸಿದ ಯಾನೆ ಯಾನೊಂಜಿ ಜಿಲ್ಲಾ ಪಂಚಾಯತ್ ಮೆಂಬರ್ ಆದ ಎನ್ನ ನಮ್ಮ ಕ್ಷೇತ್ರದ ಒಂಜಿ ಸರ್ಕಾರಿ ಕಾಲೇಜ್ ಆವಡಂದು ಅಪಗಾಯಿಕೆ ಸರ್ಕಾರಿ ಕಾಲೇಜು ಉದ್ಘಾಟನೆ ಮನ್ಪುಕಂದು ಬಂದಾಗ ಆವು ಆನ ಮಧ್ಯಾಹ್ನದ ವನಸದ ನೆಕ್ಕ ಮನ್ಪುಣಂಜಿನ ಒಂಜಿ ರೂಮು ಜಿಲ್ಲಾ ಪಂಚಾಯತ್ 4 ಲಕ್ಷ ರೂಪಾಯಿ ಏರೇರು ಒತ್ತಡ ಒಂಜಿ ರೂಮ್ ಇತ್ತಂದು ಅಕ್ಷರದಾಸ ಒಂದು ಐನ ಆ ಕಾಲೇಜ್ ಆಫೀಸ್ ಮನ್ಪೆರೆ ಕೊರಿಯ ಕಚೇರಿ ಮನ್ಪೆರೆ ಐನು ಕೊರಿಯ ಇನ್ನಿಲ್ಲ ಅವೇ ಕಚೇರಿ ಪುಣಿ ಮಾತಾ ಕೂಡಿಯ ಏನಲ್ಲ ಯಾರು ಜಿಲ್ಲಾ ಪಂಚಾಯತ್ ಮೆಂಬರ್ ಇತ್ತು ಸರ್ಕಾರಿ ಕಾಲೇಜ್ ಇದ್ದೇ ನನಗೆ ಯಾನ್ಲ ಆಯ್ತಾ ಕಮಿಟಿದ ಮೆಂಬರ್ ಒಂಜೇ ಒಂಜಿ ಬಿಜೆಪಿ ಮೆಂಬರ್ ಏನು ಅಪ್ಪ ಹಾಕ್ಲಿಲ್ಲ ಪನ್ಪೆ ದಾದ ಮಂಡೆ ಬೆಚ್ಚ ಮನ್ಪೊಚ್ಚಿ ನಮ್ಮ 10 ಜನ 10 10 ಸಾವಿರ ರೂಪಾಯಿ ಪಾಡ್ದ ತಕ್ಷಣ ಒಂಜಿ ರೂಮ್ ಮನ್ಪುಗ 10 ಜನ 10 10 ಸಾವಿರ ರೂಪಾಯಿ ಒಂಜಿ 1 ಲಕ್ಷ ರೂಪಾಯಿ ಪಾಡ್ದು ಒಂಜಿ ರೂಮ್ ಅಂತ ಕೊರಂದು ದಾದಾ ಪಂಡ ಮೇಕಲ ಪಂಪೆ 2 ಕೋಟಿ ರೂಪಾಯಿ ನಮ್ಮ ಶಾಸಕರು ಸರ್ಕಾರದಿಂದ ತಂದಿದ್ದಾರೆ, ಸ್ಯಾಂಕ್ಷನ್ ಆಗಿದ್ದಾರೆ, ಶಿಲಾನ್ಯಾಸ ಮಾಡಲಿಕ್ಕೆ ಬಾಕಿ ಇರುವುದು. ಇಂಥ ಅತ್ಯಂತ ಖುಷಿಯಾಗಲು 2 ಕೋಟಿ ರೂಪಾಯಿದ ಬಿಲ್ಡಿಂಗ್ ಆದ ಸರ್ಕಾರಿ ಕಾಲೇಜು ಕುರ್ನಾಡು ಹಾಕೊಂಡು ಅತ್ಯಂತ ಖುಷಿಯಾದ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿ 1 ವರ್ಷ 2 ವರ್ಷ 3 ವರ್ಷ 4 ವರ್ಷ ಅಂದೆ ನಮ್ಮ ಕಟ್ಟೈನಂಚಿನ 1 ಲಕ್ಷ ರೂಪಾಯಿದ ಆ ಟೆಂಪರರಿ ರೂಮ್ ಇನ್ನಿ ಕ್ಲಾಸ್ ನಡತೊಂದುಂಡು. ಸೆಕೆಂಡ್ PUC ನಮ್ಮ ಜಿಲ್ಲಾ ಪಂಚಾಯತ್ ಮೆಂಬರ್ ಆದಿಪ್ಪನಾಗ 85 90 95 98 94% 5 ವರ್ಷ ರಿಸಲ್ಟ್ ಬರ್ತಂಡೆ. ಏಪ ಮೇಕ್ಲಿನ ಕಾಲೇಜ್ ಬರ್ತಂದಾನ ತಕ್ಷಣ ಆ 95 98% ಇತ್ತು 44% ಬರ್ತಂಡೆ. ಆ ಡಿಗ್ರಿ ಕಾಲೇಜ್ ಸ್ಟೂಡೆಂಟ್ ನಗ್ಲನ ನೆಟ್ಟ ಅವತ್ತಂದೆ ಒಂಜೇ ಒಂಜಿ ರೂಮ್ ಇದ್ದಂದೆ PUC college room education courier ಶುರು ಮಾಡ್ತೇವೆ. ಕೆಲವೊಂಜಿ ಸತ್ಯ ಕೇಂದ್ರ ದಾದೇಕದ ಇಜ್ಜಿ ಸ್ಯಾಂಕ್ಷನ್ ಆತನು ಮನ್ಪೆ ಮನ್ಪೆ ಅಂದು ಇನಿ ಮುಟ್ಟಲ ಮನ್ಪೆರ ತೇದಚಿ ಇನಿ ಮುಟ್ಟಲ ಒಂಜಿ ರೂಮ್ ಕಟ್ಟಾಯ ತೇದಚಿ ಮೂಲಭೂತ ಸೌಕರ್ಯದ ಕೊರತೆ ಅವಳು ಸರಿಯ ಆ ಜವಂದಿ ಪೊಂಜೋಕನಾಗುವೆ ಹಾಗೆ ಸರಿಯಾದ ಶೌಚಾಲಯದ ವ್ಯವಸ್ಥೆ ಜನ ಅಪಗ ಇಂಪೋಸ್ ರಿಕ್ವೆಸ್ಟ್ ಮಾಡ್ತಾರೆ. ಭಾರಿ ಶೋಕದ ಮಂತೇರಿ ಆನ ಬಿಲ್ಡಿಂಗ್ ಇದ್ದಂದ್ರೆ ಇತ್ತೆಲ್ಲ ನರಕ ಸದೃಶ ರೂಪಡು ನಮ್ಮ ಸರ್ಕಾರಿ ಕಾಲೇಜ್ ಉಂಟು. ಮೆಕ್ಲೆಗೆ 7 ಸತ್ಯ ಟರ್ಮ್ 7 ಟರ್ಮ್ ಒಂದು MLA ಅದು ಒಂದೇ ಪದವಿ ಸರ್ಕಾರಿ ಕಾಲೇಜಿನ ಸರಿಯಾದ ಮಲ್ಪೆರ ತೀರ್ಥ ಚಿನ್ನ ಮೆಕ್ಲೆಂಜಿನ ಅಭಿವೃದ್ಧಿ ಮಂತದೆ ನಿನ್ನ ಮೇಲೆ ಕಂಡಾನೆ. ಅಪಗಲ ಆರೆಗ ಆತ ಅಂದಾಜಾಬುಜಿ ನಾನು ಹಿರಿಯರ ಪಿರಂಜಿ ಕೇಳಲೆ ಮುಡಿಪುದಂಚಿನ ನವೋದಯ ಶಾಲೆದ ಬರಿಟಿನ ಚಬುಕದ ಗುಡ್ಡೆಗೆ ತೂಬೂರ್ದನಗ ಅಲ್ತ ಫೋನ್ ಬರ್ಕೊಂಡು ತೂಬೂರು ಬಂಟೋಲಕ್ಕೆ ಬಣ್ಣಾಗ ಬಂಟೇರೆ ಮಂಗಳೂರು ಮಂಗಳೂರು ಬಣ್ಣಾಗ ಬಂತಾರೆ ಬಂಟೋಲ ರಾಷ್ಟ್ರ ಜೋರ ಮಂತದ ಬಣ್ಣಾಗ ಆ ಅಗ್ನಿಶಾಮಕ ದಳದ ಟ್ಯಾಂಕರ್ ಬರ್ಕೊಂಡು ಮಂಗಳೂರುದು ಪಾಪ ಟ್ಯಾಂಕರ್ ಬಂದಾಗ ಪೊತ್ತು ಬಸ್ ಮಾತ್ರ ಚಬುಕದ ಗುಡ್ಡೆ ತಲಪಾಡಿ ಓಲಲ್ಲ ತೂಬೂರು ಓಲಲ್ಲ ಅಗ್ನಿಶಾಮಕ ದಳಕ ಫೋನ್ ಮಂತದಾನಾಗ ಅಗ್ನಿಶಾಮಕ ದಳದ ಟ್ಯಾಂಕರ್ ಬಂದಾಗ ಮೂಲ ಪೊತ್ತು ಬಸ್ ಮಾಪುಡು ಏನ ಪಾಪದ ಇಲ್ಲ ಪಾಪದಲ್ಲೇ ಶಾರ್ಟ್ ಸರ್ಕ್ಯೂಟ್ ಅದು ಅವರು ಪೊತ್ತು ನಾನ ಫೋನ್ ಮಂತಾನಾಗ ಹಾಕೊಂಡು ಮೇಕ್ಲೆ 7 ಟರ್ಮ್ MLA ಆದ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಒಂಜೇ ಒಂಜೇ ಅಗ್ನಿಶಾಮಕ ದಳ ಮಂತರ ತೀರಂದ ನನಗೆ ಎಂಜಿನ ಅಭಿವೃದ್ಧಿ ಮಂತಿದ್ದಾರೆ ಯಾಕೆ ಏನೊಂದಿಲ್ಲ. ಮೇಕಲೇನು ದೂರು ನೆತ್ತ ಮೇಕಲೇನು ಮನ್ಪು ನೆತ್ತ ಸತ್ಯ ಸಂಗತಿ ನಿನ್ನಿಗೆ ಎದುರು ದೀಪುಣಿ. ಕಡಲ್ ಕೊರೆತ ಕಡಲ್ ಕೊರೆತ ಪಾಪ ಏಪಲ ವರ್ಷಂ ಪ್ರತಿ ಆ ಕರಾವಳಿ ಪ್ರದೇಶದ ಆ ಉಚ್ಚಿಲದ ಸ್ಟಾರ್ಟ್ ಆಯ್ನ ಆ ಮೊಗವೀರ ಪಟ್ಟಣದ ಬೆರಿಟ್ ಲಾಸ್ಟ್ ಮುಟ್ಟಲ ತಾರೆದ ಫಲವತ್ತನ ತಾರೆದ ಮರಗಳು ನೆಟ್ಟು ಹೋಗಲು ಇಲ್ಲಿ ಸಮುದ್ರದ ತಂದು ಒಂಜಿ ವರ್ಷದ ಕೋಟ್ಯಾಂತರ ಸಾವಿರ ಸಾವಿರ ಕೋಟಿ ರೂಪಾಯಿದ ಕಲ್ಲು ಕೊಂಡು ಪಾಡುವರು. ಯಾನೊಂಜಿ ಸತಿ ನೇರವಾದ DC ಏನು ಜಿಲ್ಲಾಧಿಕಾರಿ ಅವರೇ, ನಿಮ್ಮಂತ ಒಬ್ಬ IAS officer, ಇದಕ್ಕೆ ಏನಾದರೂ ಪರ್ಮನೆಂಟ್ ಸೊಲ್ಯೂಷನ್ ಇಲ್ವಾ? ಅವಾಗ ಜಿಲ್ಲಾಧಿಕಾರಿ ಅಂತಾರೆ, ಸರ್ಕಾರ ಯಾವುದಯ್ಯ ಸಂತೋಷ್, ಸರ್ಕಾರದ ಆದೇಶ ಪ್ರಕಾರ ಅದು ನಡೆಯಬೇಕಲ್ಲ. ಒಂದು ವೇಳೆ ನಾವು ಪರ್ಮನೆಂಟ್ ಸೊಲ್ಯೂಷನ್ ಪರ್ಮನೆಂಟ್ ಯಾವುದಾದರೂ ಯೋಜನೆ ಮಾಡಬೇಕಾದರೆ ಸಂಬಂಧಪಟ್ಟಂತಹ MLA, ಸಂಬಂಧಪಟ್ಟಂತಹ ರಾಜ್ಯ ಸರ್ಕಾರದ ಕ್ಯಾಬಿನೆಟ್ ಮಿನಿಸ್ಟರ್ಗಳು ಅವರ ಶಾಸಕಾಂಗದಲ್ಲಿ ಅವರ ಒಪ್ಪಿಗೆ ಆಗಬೇಕು. ಮೆಕ್ಲಿಗೆ ಅವು ಮಲ್ತಾರೆ ಮನಸ್ಸಿಜ್ಜಿ 1,000 ಕೋಟಿ ಏತ ಪರ್ಸೆಂಟ್ ಏರಡ ಪೋಪುಂಡು ಏತ ಕಲ್ಲು ಸಮುದ್ರ ಪಾಡುವರು. ಇಂದು ಸ್ವಾತಂತ್ರ್ಯ ಶುರುವಾದ ಇನಿ ಮುಟ್ಟಲ ಮೆಕ್ಕಲು ಮಂತದಿನ ಜೀವಮಾನಡು ನಾನೆಲ್ಲ ಮೆಕ್ಕಲು ಮನ್ಪುಡು ಇಂದುವೆ ಅಂದ್ ಇಂದು ಅಭಿವೃದ್ಧಿ ಅಂದ್ ಕೇಂಡಾನು. ಆತನಗಲಾರನ ಮನಸ್ಸು ಕೇನೋಜಿ ಬಕ್ಕ ಲಾಸ್ಟ್ ಕೇಂಡ ಇರಿ APL BPL ಪನ್ಲೆ ಪನ್ಲೆ ಹಿರಿಯರ ಕೇಂಡಾನೆ. ಎನ್ನ ಕಾರ್ಡ್ BPL ಇತ್ತನ ಸಂತೋಷನ್ನ ಅವು ಕಾರ್ಡ್ APL ಎನ್ನ ಕರೆಂಟ್ ಬಿಲ್ 45 ರೂಪಾಯಿ ಬರ್ತದೆ ಅಂದ್ರೆ APL BPL ಹೋದು APL ಅನ್ನೋಂಡಿರಿ.
ಓ ಪುಣ್ಯಾತ್ಮ, ಕರೆಂಟ್ ಬಿಲ್ ರಡ್ಡು ಪೊಂಜೋಕುಲು ಇಲ್ಲ ಇತ್ತು ರಾತ್ರಿ 16 ಗಂಟೆ ಮುಟ್ಟ ಓದುನಾಡ ಅದೇ 400 500 ರೂಪಾಯಿ ಬಿಲ್ಲು ಬರಂತೆ ಕುಲ್ಲುಂಡ ಕೇಂದ್ರ ದಾದ ಪನ್ಪುನಿ ಸರ್ಕಾರದ ಕಾನೂನು. ಯಾನು BPL card ಅದು ಅಪಗ BPL card ಇಪ್ಪುನಗ 7 ಕಿಲೋ ಅರಿ ತಿಕ್ಕೊಂದಿತ್ತುಂಡು, 2 ಕಿಲೋ ಎಣ್ಣೆ ತಿಕ್ಕೊಂದಿತ್ತುಂಡು, 5 ಕಿಲೋ ಗೋಧಿ ತಿಕ್ಕೊಂದಿತ್ತುಂಡು, ಬೇರೆ ಬೇತೆ ಸಾಮಾನು ತಿಕ್ಕೊಂದಿತ್ತುಂಡು. ಭಾರಿ ಪೊರ್ಲುಡು ಎನ್ನ ಬೊಡೆದಿ ಜನ ಯಾನ ಪೋದು ರೇಷನ್ ಅಂಗಡಿ ಕಾಸು ಕೊರ್ತು ರೇಷನ್ ಪತ್ತೊಂದು ಬರಂದಿತ್ತ ಸಂತೋಷ ಅನ್ನ. ಆಂಡ ಇನಿ ಮೆಕ್ಲು ಎಂಚಿನ ಮಾತ ಅನ್ಯಾಯ ಮಂತೇರು ಬಂದ ಪರಿವರ್ತನೆ ಮನ್ಪುವೆ, ಬೇತೆ ಬೇತೆ ಟೆಕ್ನಾಲಜಿ ಯೂಸ್ ಮನ್ಪುವೆ ಪಂಡು ಆ ರೇಷನ್ ಅಂಗಡಿಗೆ ಪೋಪುನಾಯ BPL card ಮೂರು ತಮ್ಮು ಕೊರಡು, ಮುಂತು VNವಳು ತಮ್ಮು ಕೊರಡು, ಅಲ್ತ DTನವಳು ತಮ್ಮು ಕೊರಡು, ಅಲ್ತ ನಾಡ ಕಚೇರಿಗೆ ಬೋಡು, ಲಾಸ್ಟ್ ತಹಸೀಲ್ದಾರ್ ಬೋಡು. ಆ ರೀತಿ ಕೊನಿ 150 ರೂಪಾಯಿದ ಮೇಕಲು ಹೊರ ಪೋದ ಬಣ್ಣಗೆ 200 ರೂಪಾಯಿ ಖರ್ಚು. ಒಂಜಿ BPL card 33 ಸತ್ಯ ಪೋದನ ಅಪ್ಪನ ಲೆಕ್ಕಾಚಾರ ಬರಲೆ ಮೇಕಲೆ ಖರ್ಚು ಎತ್ತುಂಡು. ಇನಿ ಮುಟ್ಟಲ ಆ ಗೊಂದಲನ್ನು ಸರಿ ಮನ್ಪಂದು ನಮಗೆ ಕ್ಷೇತ್ರ ಇತ್ತು ಅವು ಮಂಗಳೂರು ವಿಧಾನಸಭಾ ಕ್ಷೇತ್ರ. ಆಹಾರ ಮಂತ್ರಿ ಆದೆ, ಕ್ಯಾಬಿನೆಟ್ ದರ್ಜೆದ ಮಿನಿಸ್ಟರ್ ಆದೆ, ಇನ್ನು ಸುಳ್ಳು ಬಂದ್ಬಿಡತ್ತೆ ಮೂಲ ಕುಳಿದ ನಗಲೆಲ್ಲ ಗೊತ್ತುಂಟು. ಐಟ್ಲ ಏರಾನ್ಲ ಬಿಜೆಪಿ ಇದ್ದ ಬೇತ ಪಾರ್ಟಿ ಹಾಗೆ ತಿಕ್ಕೇರ್ನೆ ಸಾಧ್ಯ. ಐದು ಬಕ್ಕ ಆರೋಗ್ಯ ಮಂತ್ರಿ ಆದೆ. ಒಂಜಿ ವೇಳೆ ಆರೋಗ್ಯ ಮಂತ್ರಿ ಆದ ಇಪ್ಪುನಾಗ ಯಾನು ಮೂಲು ಆಕ್ಸಿಡೆಂಟ್ ಮೂಲು ನಮ್ಮ ಮಿತ್ತ ಕೊಡ್ತಲ್ಲ ಆಕ್ಸಿಡೆಂಟ್ ಆಯ್ನ ಮೂಜಿ ಜವನಿರಲ್ಲಿ ಪಾಪ ರಡ್ಡು ಸಾಹೇಬರ್ನಕ್ಲು ಮೂಲು ಉಳ್ಳೇರು. ಆ ಶರೀಫುಲ ರಿಯಾಜ್ ಮನ್ಮನಕ್ಲು ಬಾಕಿ ನಾಲ್ಕೈದು ಜನ ಮೂಜಿ ಕಾರುಡು ಬಾರ್ದ ಆಸ್ಪತ್ರೆಗೆ ಕೊಂಡಾಗ ಆ ವ್ಯಾನ್ ಲೋಕದ ಪರಿಸ್ಥಿತಿ ಅಂತದ್ದು ಕಣ್ಣ ಬೇಜಾರಾದ ಬೇತ ಮೂಜಿ ಆಸ್ಪತ್ರೆಗೆ ಕೊಂಡದು ಬೇತ ಲಾಸ್ಟ್ KMC ಹೋಗಿ ಅಡ್ಮಿಟ್ ಮಾಡ್ಕುವ. ಒಂಜಿ ಅವೇ ವ್ಯಾನ್ ಲೋಕ ಆಸ್ಪತ್ರೆ ಅಡ್ಮಿಟ್ ಮಂತನೆ ಇತ್ತರ ನಮ್ಮ ಬೋಲಿಯಾರು ನಡಪ ತಿರುಜಿ ಆ ಏ KMCಗೆ ಅಡ್ಮಿಟ್ ಮಂತಾರೆ ಆ ಸರಿಯಾದ ಬೇರೆ ಹೋಗೊಂದೊಲ್ಲೆ. ದಾದಾ ಬಂದ ಒಂಜಿ 1000 ನರ್ಸ್ನಕ್ಲಿನ ಅಪಾಯಿಂಟ್ಮೆಂಟ್ ದಕ್ಷಿಣ ಕನ್ನಡದ ಕೇವಲ ಮೂಜಿ ನರ್ಸ್ನಕ್ಲೆ ಅಪಾಯಿಂಟ್ಮೆಂಟ್ ಅನಗ ಕರ್ನಾಟಕದ ಬೇತೆ ಜಿಲ್ಲೆದ 1000 ನರ್ಸ್ನಕ್ಲೆ 997 ನರ್ಸ್ನಕ್ಲೆ ಅಪಾಯಿಂಟ್ಮೆಂಟ್ ಆತದೆ. ಎಂಚಾತನಿಂದ ಐನು ಮೂರು ಪದಿಯಾರು ನಿಕ್ಲು ಆಲೋಚನೆ ಮಾಡ್ಬಲೆ. ಕುರ್ನಾಡೆ ಗ್ರಾಮ ಪಂಚಾಯತ್ ಕಾಂಗ್ರೆಸ್ ಮುಕ್ತ ಗ್ರಾಮ ಪಂಚಾಯತ್ ಅಭಿವೃದ್ಧಿದ ಪ್ರತಿ ಒಂಜಿ ಮೂಲು ಲೈಟ್ ಗೊತ್ತುಂದಾನ ಅದು ಕುರ್ನಾಡು ಗ್ರಾಮ ಪಂಚಾಯತ್, ಮೂಲು ಕಜಾವು ಇಜ್ಜಿನಾಡ ಅವು ಕುರ್ನಾಡು ಗ್ರಾಮ ಪಂಚಾಯತ್, ಪಾರಿಶೋಕ ಟಾಯ್ಲೆಟ್ ಬೋರ್ಡ್ ಅವು ಕುರ್ನಾಡು ಗ್ರಾಮ ಪಂಚಾಯತ್. ಆ ದ್ರವ ತ್ಯಾಜ್ಯ ಘಟಕನ ಅಂತಿಮವಾದ ಮಂತನಾಡಲ್ಲ ಇತ್ಯದ ಏರೇರೆ ಅಧಿಕಾರಿನಗಳು ಏರೇರೆ ಜನಪ್ರತಿ ಅಕಲ ಉಂಟ ಇನ್ನಿರ್ತಾರ ಅರ್ಧರು ಅಂತದಲ್ಲಿ. ಪಾರೇಶೋಕರು ಕಜಾವು ಕೊಂಡ ಗಾಡಿ, ಪಾರೇಶೋಕರು ಅವರವರು ಸ್ಟ್ರೀಟ್ ಲೈಟ್, ಶಾಲೆಗೆ ಬೋಡಿತಿ ನಮ್ಮ ವ್ಯವಸ್ಥೆ, ಪಾರೇಶೋಕರ ಅಂಗನವಾಡಿದ ವ್ಯವಸ್ಥೆ, ಹಳ್ಳಿ ಹಳ್ಳಿ ಸಾಧಿದ ವ್ಯವಸ್ಥೆ ಮಂತನ ಈ ಗ್ರಾಮ ಪಂಚಾಯತ್ಗೆ ಒಂದೇ ಒಂಜಿ ಅಕ್ಕಪತ್ರ ಕೊರಿಯರ ಬುರಂದನಂಚಿನ ಒಂಜಿ ವೇಳೆ ಶಾಸಕರಿದ್ದಾರನ್ನಲ್ಲ ಅವು ಮಂಗಳೂರು ವಿಧಾನಸಭಾ ಕ್ಷೇತ್ರದ ದಾದಮಂಡ ಭಾರತೀಯ ಜನತಾ ಪಾರ್ಟಿ ಬೆಂಬಲಿತ ಆಡಳಿತ ಕುರ್ನಾಡ ಗ್ರಾಮ ಪಂಚಾಯತ್ ಕೊಡ್ತಿದ್ದಾರೆ, ಬೋಲಿಯಾರ ಗ್ರಾಮ ಪಂಚಾಯತ್ ಕೊಡ್ತಿದ್ದಾರೆ, ಮುನ್ನೂರು ಗ್ರಾಮ ಪಂಚಾಯತ್ ಕೊಡ್ತಿದ್ದಾರೆ, ಸೋಮ ಸೋಮೇಶ್ವರ ಗ್ರಾಮ ಪಂಚಾಯತ್ ಕೊಡ್ತಿದ್ದಾರೆ. ಇಂದು ಅಭಿವೃದ್ಧಿ ಮನ ದೇಶ ರಾಜಕೀಯ ಮಂತದೆ ಅಭಿವೃದ್ಧಿ ರಾಜಕೀಯ ಮನ್ಪುನಾಗ್ಲೆ ಏರ್ಲ ಉತ್ತರ ಉತ್ತರ ಅಭಿವೃದ್ಧಿ ಆಪುಜೇರು ಪಾತೇರಿ ಪೋಣ ಎಲ್ಲ ಮುಟ್ಟ ಪಾತೇರಿ ಉಂಡು ಹೆಂಗೊತ್ತುಂಡು ಲೇಟ್ ಆತನದು ಅಂಚಾಯಿನೆಲ್ಲವರ ಆಕಲೆನ ಆರೆ ಪನ್ಪೇರು ಲಾಸ್ಟ್ಗೆ ಈ ಬಾಲ ಯಾನು ಇನಿ ಮುಟ್ಟ ಜೀವಮಾನಡು ಯಾನು ಕಾಂಗ್ರೆಸ್ ಬುರ್ದು ಬಿಜೆಪಿಗೆ ಓಟು ಬಾರ್ದಿಚ್ಚಿ. ಬಿಜೆಪಿ ಬಂದ ಅವು ಮಲ್ಲ ಪಿಲಿ ಬತ್ತಂದು ಮಲ್ಲ ಆ ಗುಂಗೆ ಬತ್ತಂದೆ ಬಂಡದ ಪೋಡಿ ಪೌಂದಿತ್ತೇರೆ ಇಲ್ಲ ದಕ್ಕಲು ಮಾತ ಪೋಡಿ ಅಂದಿತ್ತೇರೆ. ಯಾನು ಕಾಂಗ್ರೆಸ್ ಆಂಡ ಈ ಈತ ಮುಟ್ಟ ಅರ್ಧ ಗಂಟೆಗೆ ಪಂಡರತ್ತ ಎಂಕ್ ಎನ್ನ ಮನಸ್ಸಿಗೆ ಅರ್ಥ ಅಂದ ಇಂಚಿನ ನನ ಬರಿಯರ ಬಲ್ಲಿ ಕಾಂಗ್ರೆಸ್ ನನ ಬರಿಯರಲ್ಲಿ ಕಾಂಗ್ರೆಸ್ ಮೊತ್ತ ಕರ್ನಾಟಕ ರಾಜ್ಯ ಆವರಿಂದ ಆ ಅಲ್ಪ ವರ್ಷ ಪ್ರಾಯದಾರ ಬಂದೇರು ಅರೆ ಕನ್ನಡ ನೀರು ಬರ್ಕೊಂಡು ಇನ್ನು ಮಗ ನೆಡ್ ತುಂಬೆ ಒಂಜಿ 20 ವರ್ಷ ತುಂಬೆ ಮೆಕ್ಲು ಬೋತಿರ ನನ್ನ ಎಂಕ ಮಾತ ಇತ್ತು ತೊಂದರೆ ಬರ್ತದ ಅಂದು ಅಂಡ ಆ ರೀತಿ ಕೇವಲ ಫ್ಲೆಕ್ಸ್ ಕೇವಲ ಆ ನಾಟಕಗಳ ಇನಿ ಮುಟ್ಟ ನಮಂತೇರೆ ಅಲ್ಪಸಂಖ್ಯಾತರ ಓಟು ಎಂಕ್ಲೆಗೆ ಅತ್ತಂದೆ ಬೇತೆ ಗ್ಲೆಜ್ಜಿ ಆ ಅಲ್ಪಸಂಖ್ಯಾತರನ ಓಟು ಎಂಕ್ಲೆನ ವೋಟ್ ಬ್ಯಾಂಕ್ ಬಾಕಿದ ಏರೇರು ಹಿಂದುಲಿನ ಓಟುಂಡು ಕ್ರಿಶ್ಚಿಯನ್ ದಕ್ಕಲ ಓಟುಂಡು ಎಂಚ ದೆತೊಂಡೆ ಅರೆ ಗೊತ್ತುಂಡು ಪನ್ನೊಂದಿದ್ದೇವೆ. ಅವು ದುಂಬುದು ಮಾತನಾಡ್ತದೆ ನಾಟಕ. ಇನಿ ಅಲ್ಪಸಂಖ್ಯಾತರ ವಿದ್ಯಾವಂತರಾದರೆ ಅಲ್ಪಸಂಖ್ಯಾತರ ವಿದ್ಯಾವಂತರ ಆಯ್ನ ಹಿಡಿದವರ ಭಾರತೀಯ ಜನತಾ ಪಾರ್ಟಿಗೆ ಅಲ್ಪಸಂಖ್ಯಾತರ ಪಡೆನೆ ಬತ್ತನೆ ಹಿಡಿದವರ. ಕುರ್ನಾಡ ಜಿಲ್ಲಾ ಪಂಚಾಯತ್ ಕ್ಷೇತ್ರಡು ನರಿಂಗಾನದು ಸುರುವಾಯಿನ ಸಲಿಪ ನಡುಮಟ್ಟ ಏಪ ರಡ್ಡು ಸತಿ ಜಿಲ್ಲಾ ಪಂಚಾಯತ್ ಆದೇಪು ಐದು ಬಕ ಇನಿ ಮುಟ್ಟ ಒಂದೇ ಒಂದು ಕೋಮು ಗಲಭೆ ಆ ಒಂದು ನಂಚಿನ ಜಿಲ್ಲಾ ಪಂಚಾಯತ್ ಕ್ಷೇತ್ರ ಬಂದ ಅವು ಕುರ್ನಾಡು ಜಿಲ್ಲಾ ಪಂಚಾಯತ್ ಕ್ಷೇತ್ರ. ಒಂದೇ ವೇಳೆ ದುಂಬು 16 ವರ್ಷದ ದುಂಬು ಈ ಚರ್ಚಿದ ಎದುರು ಮೆರವಣಿಗೆ ಪೋಪುಂದಾನಲ್ಲ 10 ಪೊಲೀಸ್ ತಗಲವಳು ಸಂಬಾರ್ ತೋಟದೈತೆ ಆ ಪಲ್ಲಿದ ಎದುರು ಮೆರವಣಿಗೆ ಪೋಪುಂದಾನಲ್ಲ 15 ಪೊಲೀಸ್ ತಗಲಿ ಕುರ್ನಾಡು ದೇವಸ್ಥಾನದ ಎದುರು ಮೆರವಣಿಗೆ ಪೋಪುಂದಾನ 15 ಪೊಲೀಸ್ ತಗಲಿ. ಯಾನಪಗ ಸರ್ಕಾರಿ ಇನ್ಸ್ಪೆಕ್ಟರ್ ಕೇನೆ ಯಾಕೆ ಎಷ್ಟು ಪೊಲೀಸರು ಹಾಕಿದ್ದೀರಿ? ಇಲ್ಲ ಮಾರ್ಯ, ಕಮ್ಯುನಲ್ ಏರಿಯಾ ಸೂಕ್ಷ್ಮ ಪ್ರದೇಶ ನಮ್ಮ ಕರ್ತವ್ಯ ಅಂದ. ಯಾನ ಇದು ಬಂತ ನಮ್ಮ ಪಕ್ಷದಲ್ಲಿ ಯಾವುದೇ ಒಂದು ಮೆರವಣಿಗೆ ಆಗುವುದಾದರೂ ಕ್ರಿಶ್ಚಿಯನ್ನರಿದ್ದಾರೆ, ಮುಸಲ್ಮಾನರಿದ್ದಾರೆ, ಹಿಂದೂಗಳಿದ್ದಾರೆ. ಹಿಂದೂ ಮುಸಲ್ಮಾನ್ ಕ್ರಿಶ್ಚಿಯನ್ ಒಟ್ಟಿಗಿದ್ದಾರೆ, ಯಾವಾಗಲೂ ಗಲಾಟೆ ಆಗೋದಿಲ್ಲ. ನೀವೊಂದು ತೋರಿಸ ಅಂತ ಇತ್ತೆ ಓಲ್ಲ ಮೆರವಣಿಗೆ ಅನ್ನಗ ಪೊಲೀಸ್ ತಗ್ಲಿಜ್ಜಿ, ಓಲ್ಲ ಮೆರವಣಿಗೆ ಅನ್ನಗ ಪಲ್ಲಿಯ ಕಲ್ತ ಕುಜೇರಿ, ಓಲ್ಲ ಮೆರವಣಿಗೆ ಅನ್ನಗ ಚರ್ಚೆ ಕಲ್ತ ಕುಜೇರಿ, ಓಲ್ಲ ಮೆರವಣಿಗೆ ಅನ್ನಗ ದೇವಸ್ಥಾನ ಕಲ್ತ ಕುಜೇರಿ. ಒಂದು ಸಾಮರಸ್ಯ. ಇಂಚಿನ ಸಾಮರಸ್ಯ ಬೋರ್ನಾನ ಅಲ್ಪಸಂಖ್ಯಾತರ ದಂಡೆ ಬಿಜೆಪಿಗೆ ಬರುನುಂಡು. ನಾನಾತ ಬಾತ್ ಒಟ್ಟಾದ ಒಂಜಪ್ಪೆ ಜೋಕ್ಲೆರಕ ಭಾರತ ಮೇರೆ ಜೋಕ್ಲೆರಕ ಒಟ್ಟಾದ ಜೀವನ ಸಾಗಿಸಲು ಕೋಮು ಸಾಮರಸ್ಯ ಆ ಸಾಮರಸ್ಯದ ವೇದಿಕೆ ಬಂತಂದು ಬಂದೊಂದಿಲ್ಲ. ಮೆಕಲಿನ ಅಧಿಕಾರಾವಧಿ ಯಾಲ ನೆನತಿತ್ತೆ ನಾನು ಸಾಮರಸ್ಯ ಸಾಮರಸ್ಯ ಬರುಂದು. ಮೇಕಲ ಸಾಮರಸ್ಯದ ಬದಲಿಗೆ ಸಾದಿ ಗೋಪಿನಗಲೆ ಪಲ್ಸರ್ ಬೈಕ್ ನಿರಂತರವಾದ ಬೀಸತ್ತಿ ಬಾರ್ದು ಏರಪ್ಪರ ಪಾಪದ ಜೋಕ್ಲೆನೆ ಕಿಡ್ನಿ ಲಿವರ್ ಬೋದು ಇನಿಲ್ಲ ವಾರದ ಮೂಜಿ ಮೂಜಿ ಸತಿ ಡಯಾಲಿಸಿಸ್ ಆದ ಇನಿ ಓಟು ಕೇಂದ್ರ ಅಕ್ಲೆ ಇಲ್ಲಡೆ ಪೋನಗ ಆ ಅಪ್ಪನ ಕಣ್ಣ ನೀರು ಭೂಮಿಗೆ ಬೋರ್ದು ಬಾಲೆ ಇನ್ನ ಬಾಲೆಗೆ ನ್ಯಾಯ ಇಜ್ಜ ಎನ್ನ ಬಾಲೆಲ್ಲ ಇರ್ಲಕಣೆ ಇಂಜೆ ನಡ್ತ ಹೋಗ್ತಾರೆ. ಎನ್ನ ಬಾಲೆ ಮಂತನ ಅನ್ಯಾಯ ದಾದ ಏರ್ನ ಅನ್ಯಾಯಗೂ ಸರಿಯಾದ ವ್ಯವಸ್ಥಿತ ಇಜ್ಜಂದಿನೇದವರ ಕಡಕ್ ಕಾನೂನು ಮಂತಾರೆ ಆ ಧೈರ್ಯ ಇಜ್ಜಂದಿನೇದವರ ಆ ಪೇಮ್ ಗಾಂಜಾ ನಾಲು ಕುಡಿಯಲ್ಲ ಇತ್ತಿನೇದವರ ಆ ಪಾಪದ ಬಿಸತಿ ಬಾಡ್ಯಾರ ಹೋಯರಿ ಪಾಪ ಗೋಳ ಬಾಯಿ ತತ್ತದ ಒಂಜಿ ಪಾತ್ರ ಬತ್ತಂದಾಡ ಭಾರಿ ಮಲ್ಲ ಇಶ್ಯೂ ಮಂತೊಂದು ಆ ಕಾನೂನುದ ಬಗ್ಗೆ ದಾಲ ಗಮನ ಕೊರಂದೆ, ಪೊಲೀಸ್ ಇಲಾಖೆಗೆ ಸರಿಯಾದ ಆದೇಶ ಕೊರಂದೆ, ಮೆಕ್ಕಲ ಬಣ್ಣನೇ ಸರಿ ಬಂದது, ನಿರಾಪರಾಧಿನ ಅಪರಾಧಿ ಮಂತது, ಅಪರಾಧಿ ನಕಲಿಗೆ ಸ್ವತಂತ್ರವಾದ ಬಿಡ್ದು ಇಡೀ ಮಂಗಳೂರು ವಿಧಾನಸಭೆ ಕೋಮದಲ್ಲೂರು ಇಡೀ ಪೊತ್ತು ಬಂದು ಅನ್ಕೊಂಡು ಜನ ಪರಿಸ್ಥಿತಿ ಪುನಗ ಮೆಕ್ಕಲು ಮಂತಂದಾದ ಅಂದಕ್ಕೆ ಅಲ್ಪಸಂಖ್ಯಾತ ಬಂಧುಗಳೊಟ್ಟಿಗೆ ಬಹುಸಂಖ್ಯಾತ ಇಡೀ ಮಂಗಳೂರು ವಿಧಾನಸಭಾ ಕ್ಷೇತ್ರಗಳು ನಮ್ಮ ಮಾತ ಜಾತಿ ಮತ ಭೇದ ಬುರ್ದು ಶ್ರೀಮಂತ ಭರತನ ಅಂತರ ಇದ್ದಂತೆ ಒಂಜಾದ ಒಟ್ಟಾದ ಮಾತ ಇತ್ತಂದ ಮಂಗಳೂರು ವಿಧಾನಸಭಾ ಕ್ಷೇತ್ರಗಳು ಸಾಮರಸ್ಯ ಬರ್ಬೋದು. ಇನ್ನು ಇಡೀ ಜಿಲ್ಲೆ ರಾಜ್ಯದ ಮಾತಾಡಿ ಹಾಕೊಂಡು ಬಂದೊಂದಿಲ್ಲ. ಒಂಜಿ ಸತ್ಯ ಸುಳ್ಳು ಬಣ್ಣದೆ, ಎರಡು ಸತ್ಯ ಸುಳ್ಳು ಬಣ್ಣದೆ, ಅಲ್ಪಸಂಖ್ಯಾತರು ಸುಳ್ಳು ಬಂದದೆ ಮಂಗ ಬಂದ್ಕೊಳ್ಳಿದ್ದ ಬಸವಲ್ಲರು ಬಂದಿರತ್ತ ಯಾನ ಪಾನೇಲ ಬಂದ್ಪುಣ ಆ 77% ಅಲ್ಪಸಂಖ್ಯಾತರಿ ಪುನಃ ಜಾಕೆಟ್ ಐದು ಸತಿ ಎಲೆಕ್ಷನ್ ಉಂಟು ಹೈಯೆಸ್ಟ್ ಓಟು ತೆತ್ತನ ದೆಪ್ಪಡು ಅವು ಅಕಲ್ ಎನ್ನ ಮೆತ್ತಿದ ವಿಶ್ವಾಸ. ಯಾನ ನಿಖಲಡ ಇತ್ತೆಲ್ಲ ಬಂದೊಂದಿಲ್ಲ ವಿಶ್ವಾಸ ನಿಖಲ ದೀನಂಜನ ವಿಶ್ವಾಸದು ಐಕು ಕಪ್ಪು ಚುಕ್ಕೆ ಬಾರಂದಿಲಕ ಐಕ್ ದಾರ ದಕ್ಕೆ ಆವಂದಿಲಕ ವಿಶ್ವಾಸವು ಚ್ಯುತಿ ಬರಂದಿಲಕ ಯಾನ ಎನ್ನ ಕೆಲಸನ ಮನ್ಪೆ ಪನ್ನುಣ ನೂದಕ್ಕೆ ನೂದು ಸತ್ಯ ಪನ್ನೊಂದು. ಜಿಲ್ಲಾ ಪಂಚಾಯತ್ 5 ವರ್ಷ ಆ ಜಿಲ್ಲಾ ಪಂಚಾಯತ್ ಸದನ ಜಿಲ್ಲಾ ಪಂಚಾಯತ್ ಕೆಲಸ ಮಾಡ್ಮಲಕ ಒಂಜಿ ಪೈಸಾ ಕಮಿಷನ್ ಬಿಡಿ ಒಂಜಿ ಹಾಕನ ಧರ್ಮದ ಚಾ ಪರ್ತಿಜಿ ಮನ್ನಲ್ಲ ದೇವರ ತೆರೆ ಕೈದಿದೆ ಬಂತ ಮಣ್ಣೊಂದು ಅವೇ ಶಕ್ತಿ ಮಾತೆರ ಹಿರಿಯಾಕ್ಲು ಘಟಾನುಘಟಿ ಎಜುಕೇ ಬಲ ಭಾರಿ ಬಲ ಲೀಡರ್ ನಕ್ಲೆ ಆ ಮಾತೆರಲ್ಲ ಆಶೀರ್ವಾದರು ಪಾಪದಕ್ಲೆ ನಿತ್ಯ ನಿರಂತರವಾದ ಆ ಪ್ರೀತಿ ಹೋಮ ಗಲಭೆ ಮಂತರ ತುವೇರು ಒಯ್ಕಲ ಬೋಡಿ ಅಂದ ಎಂಚಿನಾಲ 16 ತಾರೀಕು ಮುಟ್ಟ ಒಂಜಿ ವೇಳೆ ಆ ಕೆಪ್ಪೆಗೆ ಹಾಕಿನ ಈ ಕೆಪ್ಪೆ ತೋಜಲೆ ಕೆಪ್ಪಲ ಕೈಪುಗ ಆಗ ಅಕಲ ಮನ್ಪುನ ಸತ್ಯ ಅಂತ ಬಲಿಯ ಒಂದೆ ಆ ಇಲೆಕ್ಷನ್ ಭಾರಿ ಶೋಕದ ಭಾರಿ ಕೊರ್ಲಾದು ನಿಖಲ ಅಮೂಲ್ಯವಾದ ಮತನು ಭಾರತೀಯ ಜನತಾ ಪಾರ್ಟಿ ತಾವರ ಚಿಹ್ನೆ ಕೊಡದು ನಿಖಲನ ಜನಸೇವಕ ಆಯ್ನಂಜನ ನಿಖಲನೇ ಆಯ್ನಂಜನ ನಿಖಲ ಒಟ್ಟಿಗೆ ನೀನು ನಿರಂತರವಾದ ಇಪ್ಪುನಂಜನ ಏನನು ವಿಧಾನಸೌಧ ಕಡಪೂರ್ಣಂಜನ ಬೇಲೆ ಮಲ್ಪೋರ ಬಣ್ಣ ವಿಶ್ವಾಸ ಇರ್ತದೆ. ಆಡೆಬೋದು ನಿಖಲಿನ ಬೇಲೆ ನೂದಕ್ಕೆ ನೂರು ಸತ್ಯದ ನೆಟ್ಟು ಮನ್ಪೆ ಒಂದೊಂದು ಆ ಕೆಲಸ ಮಾಡ್ತಾರೆ ದೇವರ ಅವಕಾಶ ಅಂತ ಕೊಡ್ತಾರೆ ಬಣ್ಣ ಉದ್ದೇಶ ಅದು. ನಿಖಲ ಕೈ ಜೋಡಕ್ಕೆ ಏನಂದಲ್ಲ ನಿಖಲಿನ ಅಮೂಲ್ಯವಾದ ಓಟು ಕೊಡ್ದು ಅತ್ಯಂತ ಜಾಸ್ತಿ ಮತ ಗೆಲ್ಪದು. ಅವು ಮಂಗಳೂರು ವಿಧಾನಸಭಾ ಕ್ಷೇತ್ರ ಜಿಲ್ಲೆ ರಾಜ್ಯ ಜಿಲ್ಲೆ ಬೊಕ್ಕ ರಾಜ್ಯ ರಾಷ್ಟ್ರಗಳ ದಾಖಲೆ ಅವರು ಪನ್ನೊಂದು ಎನ್ನ ಪಾತ್ರ ಉಂಟವೆ. ಜೈ ಹಿಂದ್, ಜೈ.